Hi guys, welcome back to my YouTube channel Ranju Arun vlogs. ಇವತ್ತು ನನ್ನ ತಂಗಿ ಮಗುದು ಫಂಕ್ಷನ್ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಏನೇನಾಗುತ್ತೆ ಬನ್ನಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತೀವಿ. ಹಾಗೆ ಹೋಗ್ತಾ ನಮ್ಮ ದೊಡ್ಡಮ್ಮ ಸಮೋಸ ತಂದುಕೊಟ್ರು. ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಸಮೋಸ ತಂದುಕೊಟ್ರು ಮತ್ತು ತಿನ್ಕೊಂಡು ಹಾಗೇನೆ ಎಂಜಾಯ್ ಮಾಡ್ಕೋತಾ ಹೋಗ್ತಾ ಇದ್ವಿ. ನಾನು, ನಮ್ಮ ದೊಡ್ಡಮ್ಮ ಮತ್ತು ನನ್ನ ತಮ್ಮ, ನಾನು ಎರಡು ಮಕ್ಕಳು.
ಹಾಂ, ಟೋಲ್ ಬಿಟ್ಟು ಹೋಗ್ಬೇಕು.
ಟೋಲ್ ಬಿಟ್ಟು ಹೋಗ್ಬೇಕಾ? ಹಾ.
ಆ ಡೌನ್ನಾಗ ಅಂಡರ್ ಪಾಸ್ ಆಗ್ತದೆ.
ಹಾ, ಗೊತ್ತಾಯ್ತು ಬಿಡು.
ಅಂಡರ್ ಪಾಸ್ ಆದ್ರೆ ಬಲ್ಕಡೆ ತಿಕ್ಕೊಂಡ್ರೆ ಅಲ್ಲಿ ಅಂಡರ್ ಪಾಸ್ ಬಲ್ಕಡೆ ತಿಕ್ಕೊಂಡ್ರೆ ಅಲ್ಲಿ.
ಹಾ. ಹಾ, ಓಕೆ.
ಇಂದ ತಾತ ಎಲ್ಲಾಡ್ ಕೊಡ್ತೀನಿ ಪಾಪ.
ಯಾವ ಏನಮ್ಮ?
ಇಂದ.
ಏನಮ್ಮ ಎಲ್ಲ ಕೊಡ್ತೀಯಾ? ಯಾವ ನಿಂದು?
ಅಡ್ರೆಸ್ ಹೇಳಿದಕ್ಕೆ ಎಲ್ಲಡಿಕೆ ಫ್ರೀ.
ನಮ್ಮ ತಾವರೆಕೆರೆ.
ತಾವರೆಕೆರೆ.
ಹ್ಮ್.
ಎರಡು ಪ್ರೋಗ್ರಾಮ್ ಅದೇನಾ?
ಮುಂದೆ ಐತೆ.
ಹಾಂ.
ಮುಂದೆ ಅವ್ರು, ಮುಂದೆ ಅವ್ರು.
ಹಾಂ ಹಾಂ ಹಾಂ.
ಇಂದ ಅಡಿಕೆ.
ಅಲ್ಲಿ ಅಂಡರ್ ಪಾಸ್ ಆಗಿ ಬಲ್ಕಡೆ ತಿಕ್ಕೊಂಬೇಕು.
ಓಕೆ ಬಾಸ.
ಹಾಂ, ಯಾವ್ದು ಮಾಡೋದು?
ರೆಡಿ ಮಾಡ್ತಾ ಇದ್ದೀನಿ ಅಂದ್ರು. ಆವಾಗ ಇವ್ರು ನೀರು ಕಟ್ಟಿದ್ದೀನ ಇನ್ನ ಹತ್ತಿರ್ಲಂತೆ. ಯಾವಾಗ ಇವ್ರು ಸ್ನಾನಕ್ಕೆ ಹೋಗ್ತಾ ಇದ್ಲಂತೆ ಬಾಯ್ಲಕ್ಕು.
ಫೈನಲಿ ಬಂದ್ವಿ ಅವ್ರ ಮನೆಗೆ. ಆ್ಯಂಡ್ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಮ್ಮ ತ್ರಿಶೂನ ಸ್ವಲ್ಪ ಹೊತ್ತು ಎತ್ಕೊಂಡು ಅವನ್ನ ಮುದ್ದಾಡಿ ಆಟ ಆಡಿಸಿ ನೋಡಿ ಅವ್ರ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾರ್ಯಾರೆಲ್ಲ ಬಂದಿದ್ರು ನೋಡಿ. ನೋಡಿ ಅವ್ರು ನಮ್ಮ ಅಕ್ಕ ನನ್ನ ವೀಡಿಯೋಸ್ ಎಲ್ಲ ಟಿ ವಿಲಿ ಹಾಕ್ಕೊಂಡು ನೋಡ್ತಾರಂತೆ, ಅದನ್ನೇ ಎಲ್ಲ ಮಾತಾಡ್ತಾಯಿದ್ರು ಎಲ್ಲರೂ. ನನಗಂತೂ ತುಂಬಾ ಖುಷಿ ಆಯಿತು.
ಏನೋ ಅಪ್ಪ ಫೋನ್ ಮಾಡಿದ್ದೀನಿ, ಹುಟ್ಟುವಾಗ ಬರ್ಬೇಕಮ್ಮ ಊಟಕ್ಕೆ ಅಂತ. ನಮ್ಮ ಮನೇಲಿ ಹೆಸರು ನಾನು ಅನ್ಕೊಂಡು.
ನೋಡಿ ನಮ್ಮ ಕಡೆ ಎಲ್ಲ ಈ ಥರ ಎಲ್ಲ ಬುಟ್ಟಿ ಕಟ್ಕೊಂಡು ಅದನ್ನೆಲ್ಲ ತಲೆ ಮೇಲೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಮರಿ ಎಲ್ಲ ಹೊಡ್ಕೊಂಡು ಇದು ಮಾಡೋದು. ನೋಡಿ ನನ್ನ ತಂಗಿ ಈ ಥರ ಬುಟ್ಟಿನ ತಲೆ ಮೇಲೆ ಇಟ್ಕೊಂಡು ಹೋಗೋದು, ಮತ್ತು ನಮ್ಮಮ್ಮ ತೊಟ್ಲನ್ನ ಈ ಥರ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗೋದು. ಮತ್ತು ಅವ್ರ ಸೋದರ ಮಾವ ಹಾರ ಹಾಕಿ ಅವ್ರಿಗೆ ಮೂರು ಸ್ವಲ್ಪ ಕೂದಲು ಕಟ್ ಮಾಡಿ ಅಲ್ಲಿ ದೇವ್ರಿಗೆ ಕೊಡಬೇಕು. ಈ ಥರ ಎಲ್ಲ ಶಾಸ್ತ್ರ ಎಲ್ಲ ಮಾಡ್ತಾರೆ ನಮ್ಮ ಕಡೆ. ನಿಮ್ಮ ನೋಡಿ ಈ ಥರ ಪೇಟೆ ಎಲ್ಲ ಸುತ್ತಕೊಂಡು ಸೋದರ ಮಾವ ಕೈಯಲ್ಲಿ ಕೂದಲೆಲ್ಲ ಕಟ್ ಮಾಡಿಸ್ತಾರೆ. ನಮ್ಮ ಕಡೆ ಎಲ್ಲ ಮುನೇಶ್ವರ ದೇವಸ್ಥಾನದಲ್ಲೇ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಅಲ್ಲೇ ನೋಡಿ ಈ ಥರ ಮಕ್ಕಳಿಗೆಲ್ಲ ಕೂದಲು ಕಟ್ ಮಾಡಿ ಅಲ್ಲಿ ಸ್ವಲ್ಪ ದೇವ್ರಿಗೆ ಕೊಟ್ಟು ಆಮೇಲೆ ಅಲ್ಲೇ ಅನ್ನ ಎಲ್ಲ ಮಾಡಿ ಆ ದೇವ್ರಿಗೆ ಎಡೆ ಹಾಕಿ ಮರಿನ ಬಲಿ ಕೊಡ್ತಾರೆ. ಇಷ್ಟನ್ನು ಸೋದ್ರ ಮಾವನೇ ಮಾಡಬೇಕು. ನಮ್ಮ ಕಡೆ ಈ ಥರ ಮಕ್ಕಳಿಗೆಲ್ಲನೂ ಶಿವರಾತ್ರಿ ಆದಮೇಲೆ ಮತ್ತು ಯುಗಾದಿ ಹಬ್ಬ ಒಳಗಡೆನೇ ಈ ಥರ ಶಾಸ್ತ್ರ ಎಲ್ಲ ಮುಗಿಸ್ಬಿಡ್ಬೇಕು. ಅದಾದಮೇಲೆ ಮಾಡೋಗಿಲ್ಲ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಮಗುಗೆ ಕಿವಿ ಚುಚ್ಚಿಸಿ ಒಂದು ವರ್ಷದ ಒಳಗಡೆನೆ ಆ ಮುಡಿನ ಕೊಟ್ಬಿಡ್ಬೇಕು ನಾವು. ಫಸ್ಟು ಮೊದಲಿಗೆ ಮಗುಗೆ ಹೆಸರಿಡಬೇಕು, ನೆಕ್ಸ್ಟು ಚೌಲಕರ್ಮ ಮಾಡಿ ಆಮೇಲೆ ಕಿವಿ ಚುಚ್ಚಿಸಿ ವರ್ಷದೊಳಗಡೆನೆ ಕೂದಲನ್ನು ಕೊಡಬೇಕು ನಾವು. ಇಷ್ಟು ಒಂದು ವರ್ಷದೊಳಗಡೆ ಆಗಿರಬೇಕು ಮಗುಗೆ.
ನೋಡಿ, ನಮ್ಮಕ್ಕ ನನ್ನ ವ್ಲಾಗ್ನ ಟಿ ವಿಲಿ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಅವರು ನೋಡ್ಕೊಂಡು ಅವ್ರ ಮಕ್ಕಳಿಗೂ ತೋರಿಸ್ಕೊಂಡು ನೋಡ್ತಾರಂತೆ. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ತುಂಬಾ ಖುಷಿಯಾಗುತ್ತೆ. ನನ್ನ ವ್ಲಾಗ್ ನೋಡಿಕೊಂಡು ನಮ್ಮ ಅಕ್ಕನ ವೀಡಿಯೋ ಮಾಡಿ ಕಳಿಸಿದ್ರು, ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ತುಂಬಾ ಖುಷಿ ಆಯಿತು ನನಗಂತೂ. Thank you ಅಕ್ಕ, thank you so much. ಹಾಗೇನೆ ಸ್ವೀಟ್ ಕಾರ್ನ್ ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಅಲ್ಲ ಮನಸ್ವಿನಿ, ಅದೆಲ್ಲ ಫುಲ್ ಸಿಟಿ, ಇದೆಲ್ಲ ಹಳ್ಳಿ ಅಲ್ಲ. ಅದೇನಂತಾರೆ ಹೇಳೋದನ್ನ? ಕೃಷಿ ಹೊಂಡ. ಹ್ಞೂ, ಕೃಷಿ ಹೊಂಡ ಅಲ್ಲ ಅದು. ಏನು ತೊಗರಿಕಾಯಮ್ಮ ಇದು?
ಮೊನ್ನೆ ಸತಿ ಒಂದಿಷ್ಟು ಬಿತ್ತಮ್ಮ ಎಲ್ಲ.
ಹಾಂ, ಕೃಷಿ ಹೊಂಡ. ಹ್ಞೂ, ನಡಿ ಹೋಗೋಣ.
ಗಂಟೆ ಉಣಿದ್ದೆ.
ಹಾಂ,
ಆಗ ಈ ಗಾಡಿಗಳು ಅವು ಇವು ಓಡಾಡಿ ಆ ಗಿಡದಿಂದ ಮುರ್ಕಕ್ಕೆ ಹೋಗ್ಬಿಟ್ಟು.
ಅದಲ್ಲ ಜೋಳಕಡ್ಡಿ.
ಬೇಡ ಅಲ್ಲಮ್ಮ, ಇನ್ನು ಕೆಳ್ಕದೆ ಅದು ಯಾಕೆ ಮಾರಕ್ಕೆ.
ಹಾಂ, ಈ ಕಡೆ ಬಾ, ಗಾಡಿಗಳು ಬರ್ತವೆ. ಅಲ್ಲೇ ಜೋಳ ಕಿತ್ಕೊಂಬರೋದು ಇವಾಗ.
ಹ್ಞೂ.
ಹಾಂ, ಇವೆಲ್ಲ ಹಸುಗಳಿಗೆ ಮೇವಲ್ಲ.
ಹ್ಞೂ, ಸಿಮುಲ್ಲು.
ಗಾಡಿ ಬರ್ತೈತಿ, ಈ ಕಡೆ ಬಾ.
ಆಗ ಇಲ್ಲಿಂದ ಇತ್ತ ಆ ಮರಗಂಟ ನಮ್ದು.
ಹ್ಞೂ, ಇದನ್ನೆಲ್ಲ ಮಾರಕ್ ಬಿಡೋದಾ?
ಇಲ್ಲ, ಹಸುಗಳು ಕೊಯ್ಕೊಳತ್ತಲ್ಲ
ಅಲ್ಲಮ್ಮ, ಇದು ಸಗಣಿ ಎಲ್ಲ.
ಅತ್ತೆ ಎಷ್ಟು
ಸಗಣಿನ
ಹ್ಞೂ
ಹೇಳ್ತೀಯಪ್ಪ?
ಮಾರಕಲ್ಲ, ತಾಟ್ಕ ಅದಕ್ಕ ಅದಕ್ಕಾಗ್ಲಿ ಇದಕ್ಕಾಗ್ಲಿ ಗಾಡಿ ತುಂಬೋದು, ಇದಕ್ಕ ಅದಕ್ಕ ಹಾಕೋಣದು,
ಏ
ಹಾಂ,
ಅತ್ತಿಪ್ಪ
ತೋಟಕ್ಕೆ ಹಾಕೋಣದು
ಅಲ್ಲಿ ಜೋಳ ಐತಂತೆ ಅವ್ರದ್ದು.
ಗಡ್ಡೆ.
ಅತ್ತೆ
ಆಲೂಗಡ್ಡೆನಾ?
ಹ್ಞೂ, ಕ್ಯಾರೆಟ್
ಹಾಂ,
ಮರನೇ ಇಲ್ಪರ ಬತ್ತವಲ್ಲ ಅಂತ ಕುಲ್ಕತ್ತಿ ಅದು
ಹಾಕಿರೋದಕ್ಕ ನಮ್ದಕ್ಕ ಎಲ್ಲಕ್ಕೂ.
ಹ್ಞೂ.
ಅಲ್ಲಿ.
ಇವಾಗ ಆಲೂಗಡ್ಡೆ ಹಾಕಿದ್ದೀರಲ್ಲ, ಅದಕ್ಕೆ ಮೊನ್ನೆ ಆನೆಕಲ್ ಮಳೆ ಬಿತ್ತಲ್ಲ, ಏನಾಗಲ್ಲ?
ಹ್ಞೂ, ಅದಕ್ಕೆ ಇನ್ನು ಐದು ದಿನ ಆದ್ರೆ ಬಿಸಿಲು ಚೆನ್ನಾಗಿ ಬಿಸಿಲು ಹೊಡೆದ್ರೆ ಹೋಗ್ಬಿಡ್ತಾವೆ ಗಡ್ಡೆ, ಫುಲ್ ಹೋಗ್ಬಿಡ್ತವೆ.
ಹಾಂ
ವಾವ್, ಇಂಥ
ಹಾಂ
ಅದಕ್ಕೆ ಬೇಗ ಹಾಕೊಂಬಿಟ್ಟು
ಹ್ಞೂ.
ಫುಲ್.
ಮಾಡಾಕ್ ಬಿಡ್ಬೇಕು. ಮಾರಾಕ್ಬಿಟ್ರ
ಅವ್ರು ಕೇಳಿದ್ರೆ ಅವರೇ ಬಂದು ಹಾಕ್ಕೊಂಡು ಹೋಗಲ್ಲ, ನೀವೇ ಅಗ್ದು ಮಾರೋದಾ?
ಯಾರು ಹಾಕ್ತಿತ್ತಿ ಯಾರು?
ಅಲ್ಲ, ಯಾರಾದರೂ ತಗೊಳೋರು ಇರ್ತಾರಲ್ಲ, ಅವರೇ ಬಂದು ಹಾಕ್ಕೊಂಡು ಎತ್ಕೊಂಡು ಹೋಗ್ತಾರಲ್ಲ,
ಹ್ಞೂ, ಎತ್ಕೊಂಡೋಗಲ್ಲಮ್ಮ, ನಾವೇ ಆಲೂಗಡ್ಡೆ ಮಾಡಿ
ನೀವೇ ಎಲ್ಲ ಅಗ್ದು ಕೊಡಬೇಕಾ?
ಅಗ್ದು ರಾಶಿ ಹಾಕಿ ನಾಲ್ಕು ಎಕರೆ ಗದ್ದೆ ಉಳ್ತಾವ ಅಷ್ಟೇ.
ಹಾಂ
ಸದ್ಯ ರಾಶಿ ಹಾಕಿದ್ರ
ಹಾಂ.
ರಾಶಿ ಹಾಕಿ ಆಮೇಲೆ ಒಂದು ಎರಡು ಗದ್ದೆ ತುಂಬ್ಕೊಂಡು ಚೀಲಕ್ಕೆ ತುಂಬ್ಕೊಂಡು ಎತ್ಕೊಂಡು ಒಂದು ಟಂಪನ ಲಾರಿನ ಮಾಡ್ಕೊಂಡು ಎತ್ಕೊಂಡು ಹಾಕ್ತಾರೆ, ಎತ್ಕೊಂಡು ಹೋಗೋದು.
ಸ್ವೀಟ್ ಕಾರ್ನ್ ಜೋಳ ಬನ್ನಿ, ಐತೋ ಇಲ್ಲ ನೋಡೋಣ.
ಒಂದೇ ಕೊಯ್ದು ಎಲ್ಲ
ಗೊತ್ತಾ ಐತೆ ಐತೆ ನೋಡಿ, ಜಾಸ್ತಿ ಎಲ್ಲ ಒಣಗೋಗ್ಬಿಟ್ಟೈತಲ್ಲ ನೋಡಿ, ಅದೆಲ್ಲ ಫುಲ್ಲು ಸ್ವೀಟ್ ಕಾರ್ನ್ ಅದು.
ಎಲ್ಲಿಂದ ಹ್ಞೂ
ನಾನು ಇವತ್ತೇ ಫಸ್ಟ್ ನೋಡ್ತಾ ಇರೋದು.
ಬಿದ್ದು ನೋಡ ಅದು ಚೆನ್ನಾಗಿದೆ.
ಅವೆಲ್ಲ ತಿನ್ನೋಕ್ಕಾಗಲ್ಲ?
ಆಗ ಹಂಗೆ ಒಣಗೋಗಿರುತ್ತೆ, ಚೆನ್ನಾಗಿರಲ್ಲ ಅವು.
ಹಾಂ, ಚೆನ್ನಾಗಿರಲ್ಲ, ಹಸಿದು ಹಸಿದು ಕಿತ್ಕೋಬೇಕಲ್ಲ.
ಹ್ಞೂ ಹ್ಞೂ ಒಣಗೋಗ್ಬಿಟ್ಟವು.
ನೋಡಿ, ಸ್ವೀಟ್ ಕಾರ್ನ್ ಜೋಳ ಅಂತ ಇದು. ಊರಿಗೆ ಹೋಗ್ಬೇಕು ಇವಾಗ. ನನ್ಗೆ ಸ್ವೀಟ್ ಕಾರ್ನ್ ಬೇಕು ಅಂದಿದ್ದಕ್ಕೆ ಪಾಪ ಕರ್ಕೊಂಬಂದವ್ರೆ, ಕಿತ್ಕೊಬಾ ನಿಂಗೆ ಯಾವ್ದು ಬೇಕು ಅಂತ. ಸ್ವಲ್ಪ ಎಲ್ಲ ಕಿತ್ಕೊಂಡು ಊರಿಗೆ ಎತ್ಕೊಂಡು ಹೋಗ್ಬೇಕು ಇವಾಗ. ವಾವ್, ಏನೋ ಒಂಥರ ಚೆನ್ನಾಗಿರುತ್ತೆ. ಇಲ್ಲೇ ಬಂದು ಇಲ್ಲೇ ಕಿತ್ಕೊಂಡು ಇಲ್ಲೇ ತಿನ್ನಬೇಕು, ಇನ್ನೂ ಚೆನ್ನಾಗಿರುತ್ತವ. ನೋಡಿ, ಕಿತ್ಕೊಂಡ್ಲಮ್ಮ ಇವೆಲ್ಲ ನೋಡಿ.
ಹ್ಞೂ, ಅಟ್ಟಿಗಿರ ಅಟ್ಟಿಗಿರ.
ಹ್ಞೂ, ಸ್ವಲ್ಪ ಏನೋ ಒಂಥರ ಆಗ್ಬಿಟ್ಟೈತೆ ಇದೆಲ್ಲ. ಸ್ವೀಟ್ ಕಾರ್ನ್ ಇದು ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಎಲ್ಲ ಫುಲ್ ಜಾಸ್ತಿ ಐತೆ ನೋಡಿ ಅಲ್ಲಿ ಮತ್ತು ಇಲ್ಲಿ. ಇವರೆಲ್ಲ ಕೊಯ್ಕೊಂಡು ಹಸುಕ್ ಹಾಕ್ತಾರಂತೆ. ಅದಕ್ಕೆ ನಾನೆಲ್ಲ ಕಿತ್ಕೊಂಡೋಗಿ ಬೇಯಿಸೋಣ ಅಂತ ಎಲ್ಲ ಕಿತ್ಕೊಂಡು ಹೋಗಿ ಬಂದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗೈತೆ. ಆ ಕಡೆ ಎಲ್ಲ ಫುಲ್ ಗೌರ್ಮೆಂಟ್ ಕೊಟ್ಟೋಗೈತಂತೆ ಜಮೀನೆಲ್ಲನೂ. ಇದು ಈ ಕಡೆ ಎಲ್ಲ ಇವರು ಹಸುಗಳಿಗೆ ಎಲ್ಲ ಜೋಳ ಕಡ್ಡಿ ಆಲೂಗಡ್ಡೆ ಏನನ್ನೋ ಹಾಕ್ಕೊಂಡು ಬೆಳ್ಕೊಂತಾರೆ. ಎಲ್ಲ ಕೊಯ್ದು ಕೊಯ್ದು ಹಾಕಿ ಅದನ್ನೆಲ್ಲ ಹಸುಕ್ಕೆ ಹಾಕೋದು.
ಕಿತ್ಕೊಂಡು ಯಾಕೆ ಕೀಳ್ತಾ ಇದೀಯಾ? ಕಿತ್ಕೊಂಡು ಹೋಗು.
ನಾನು ಒಂದು ಸ್ವಲ್ಪ ಸಾಕು ಅಂದೆ, ನೋಡಿದ್ರೆ ಅರ್ಧ ಮೂಟೆ ಕಿತ್ಕೊಟ್ಟವ್ರೆ. ನಮಗಿಷ್ಟಪ್ಪ ಸ್ವೀಟ್ ಕಾರ್ನ್ ಜೋಳ ಅಂದರೆ. ನಿಮಗೂ ಇಷ್ಟನಾ ಸ್ವೀಟ್ ಕಾರ್ನ್ ಜೋಳ ಅಂದರೆ? ಇಷ್ಟನಾ? ಸಾಕಮ್ಮ, ಸಾಕಮ್ಮ, ಸಾಕು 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 ಬಾ. ಅರ್ಧ ಮೂಟೆ ಐತಿ ಇಲ್ಲೇ.
ಇದಿಲ್ಲೇ ಇರ್ಲಿ ಬಾ, ಅವ್ರು ಬಂದು ಎತ್ಕೊಂಡು ಹೋಗ್ತಾರೆ.
ಸಾಕು ಬಾ.
ಹಳ್ಳಿ ಜೀವನ ಒಳ್ಳೆ ಜೀವನ, ಹಳ್ಳಿ ಜೀವನ ಒಳ್ಳೆ ಜೀವನ.
ಅಚ್ಚಿನ್ಕಾಯಿ ಎಲ್ಲ ಅಲ್ಲವೇ.
ಹಲಸಿನಕಾಯಿ ಎಲ್ಲ ಆಯ್ತಾ? ಹಳ್ಳಿ ಲೈಫ್ ಹೇಗಿರುತ್ತೆ ಅಂತ ನೋಡಿ. ನೋಡಿ, ಇದನ್ನೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಇಲ್ಲಿ ಹಾಕ್ಕೊಂಡು ಹಸು ಕಿತ್ಕೊಂಡೋಗಿ ಹಾಕ್ಕೊಳೋದು. ಹಾಯ್ ಹಾಯ್ ಮಾಡು.
ಮುರ್ದ್ಬಿಟ್ಟವ್ರು ಕಳ್ಳರು.
ಹಾಂ
ಯಾರೋ ಮುರ್ದ್ಬಿಟ್ಟಾರ ನೋಡು, ಅಲ್ಲಲ್ಲಲ್ಲೇ ಅಲ್ಲೇ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲೆಲ್ಲ ಮುರ್ದ್ಬಿಟ್ಟಾರೆ.
ಹಾಂ,
ಹಿಂದೆ ಹಿಂದೆ ಕಟ್ಟು, ಹಿಂದೆ ಕಟ್ಟು,
ತುಂಬಿಸು ತುಂಬಿಸು ಎಲ್ಲ.
ಹಿಂದೆ ಕಟ್ಟು.
ಹ್ಞೂ, ಇದ್ರಲ್ಲಿ ಹಾಕು
ನೋಡಿ ಎಲ್ಲ ಮುರ್ದ್ಬಿಟ್ಟಾರೆ ಕೈಗಳು.
ಹಾಕು ಹಾಕು ಹಾಕು. ನೋಡಿ, ಹಳ್ಳಿ ಜೀವನ ಅಂದರೆ ಹೇಗಿರುತ್ತೆ. ಈ ಥರ ತಲೆ ಮೇಲೆ ಮೂಟೆ ಹೊತ್ಕೊಂಡು ಹೋಗ್ತಾ ಇರಬೇಕು. ಈ ಥರ ಬೆವರು ಸುರಿಸ್ಕೊಂಡು, ಬಿಸಿಲು ಅಂದಿರ, ಗಾಳಿ ಅಂದಿರ, ಮಳೆ ಅಂದಿರ ಕೆಲಸ ಮಾಡ್ತಾ ಇದ್ರೇ ಹಳ್ಳಿ ಅಲ್ಲಿ ಇದೇ ಥರನೇ. ಬಿಸಿಲು ಇಲ್ಲ, ಗಾಳಿನೂ ಇಲ್ಲ, ಮಳೆನೂ ಇಲ್ಲ. ಯಪ್ಪ ಸಾಕಾಗೋಯ್ತು. ಈ ಥರ ಮೂಟೆ ಹೊತ್ಕೊಂಡು ಹೋಗ್ತಾ ಇರಬೇಕು. ಎಲ್ಲ ಥರ ಲೈಫ್ನು ಎಂಜಾಯ್ ಮಾಡಬೇಕು ಅಲ್ವಾ? ಲೈಫ್ ಅಂದಮೇಲೆ ಹಳ್ಳಿ, ಸಿಟಿ, ಮಾಡ್ರನ್, ಟ್ರೆಡಿಷ್ನಲ್ ಎಲ್ಲ ಥರನೂ ಇರಬೇಕು. ನೋಡಿ, ಹಳ್ಳಿ ಲೈಫ್ ಇದೆ. ನಾ ಸಾಕಾಗೋಯ್ತು. ಇದ್ರ ತುಂಬಾ ಜೋಳನೇ ಇರೋದು. ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ದೂರನೇ ಐತೆ ಅವ್ರ ಮನೆ. ಯಪ್ಪ, ಎಲ್ಲೂ ಓದ್ತೀನೋ ಇಲ್ಲ ಅಲ್ಲೆಲ್ಲಾದ್ರೂ ದಬ್ಬಾಕ್ತೀನೋ ನಂಗಂತೂ ಗೊತ್ತಿಲ್ಲ. ಎತ್ಕೊಂಡು ಹೋಗ್ತೀನಿ ಅಂತ ಈಸ್ಕೊಂಡು ತಲೆ ಮೇಲೆ ಇಟ್ಕೊಂಡಿದ್ದೀನಿ. ಮನೆವರೆಗೂ ಓದ್ತೈತೋ ಇಲ್ಲ ಅಲ್ಲೇ ಎಲ್ಲಾದ್ರೂ ರೋಡಲ್ಲಿ ದಬ್ಬಾಕೊಳತ್ತೋ ನಂಗೆ ಗೊತ್ತಿಲ್ಲ. ನೋಡೋಣ ಬನ್ನಿ. ಸಾಕಾಗೋಯ್ತು. ನನಗೆ ಬಿಸಿಲಲ್ಲಿ ಅಷ್ಟು ಅಭ್ಯಾಸ ಇಲ್ಲ. ಬಿಸಿಲಲ್ಲಿದ್ದು ಯಾವಾಗಲೂ ಮನೇಲೇ ಇದ್ದು ಇದ್ದು ಅಭ್ಯಾಸ ನನಗೆ. ಈ ಥರ ಯಾವಾಗಲಾದ್ರೂ ಬಿಸಿಲಲ್ಲಿ ಬಂದರೆ ಅಪ್ಪ ಎತ್ತೆತ್ತು ಇಳ್ಕೊಂಡು ಹೋಗ್ತೈತೆ. ಪಾಪ ಹೆಂಗೆ ಮಾಡ್ತಾರೋ, ಒಂದ್ಸಲ ಮಾಡಿ ನೋಡಿದ್ರೇ ಅಂತ ಗೊತ್ತಾಗೋದು ಅವ್ರ ಬೆಲೆ ಏನು ಅಂತ, ನಮ್ಮ ರೈತರ ಬೆಲೆ ಏನು ಅಂತ. ಸುಮ್ಮನೆ ಅದು ಇದು ಹೇಳ್ಬಿಡ್ತಾರೆ. ರೈತರು ಎಷ್ಟು ಕಷ್ಟಪಡ್ತಾರೆ. ಒಂದ್ಸಲ ನಾವು ಒಂದ್ಸಲ ಮಾಡಿದ್ರೇ ಅದ್ರ ಬೆಲೆ ಏನು ಅಂತ ಗೊತ್ತಾಗೋದು. ಇಲ್ಲಿ ಸ್ವಲ್ಪ ಅಪ್ಪೈತೆ, ಅದನ್ನ ಹೆಂಗೆ ಹತ್ತೀನೋ ಅನ್ಕೊಂತ ಗೊತ್ತಿಲ್ಲ. ಈ ಮೂಟೆ ಇಲ್ಲೇ ಎಲ್ಲ ಬಿದ್ದೋಗೋ ಥರ ಐತೆ. ಗೊತ್ತಾ ಇರೋಣ. ಆ ವಿಡಿಯೋ ಹೆಂಗೆ ಬರ್ತೈತೆ ಅಂತ ನನಗೆ ಗೊತ್ತಿಲ್ಲ.
ಹಳ್ಳಿ ಲೈಫ್, ಹಳ್ಳಿ ಜೀವನ. ನನ್ನ ತಂಗಿ ಊರಿಗೆ ಬಂದಿದ್ದಕ್ಕೆ ಈ ಥರನೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದೆ. ನಾನು ಯಾವತ್ತೂ ಹಿಂಗೆಲ್ಲ ಮಾಡಿರಲಿಲ್ಲ. ಹೋದರೆ ಕಾಲೇಜು, ಬಂದರೆ ಮನೆ, ಹೋದರೆ ಕಾಲೇಜು, ಬಂದರೆ ಮನೆ. ಮದುವೆ ಆದಮೇಲೆ ಮನೆ ಆಯಿತು, ಅಡುಗೆ ಆಯಿತು. ಗೈಸ್, ಎತ್ಕೊಂಡು ಹೋಗ್ತಾ ಇದ್ದೆ, ಬಟ್ ನನ್ನ ಕೈಯಲ್ಲಿ ಆಗಲಿಲ್ಲ. ನನ್ನ ತಂಗಿಯವ್ರ ಹಸ್ಬೆಂಡ್ ಬಂದರು. ಪಾಪ ಅವ್ರು ನೋಡ್ಬಿಟ್ಟು ಬೇಡ ಕೊಡಕ್ಕ, ನಾನು ಗಾಡಿನಲ್ಲಿ ಹಾಕ್ಬಿಟ್ಟು ಬರ್ತೀನಿ ಅಂತ ತೊಗೊಂಡೋದ್ರು. ನಮಗೆಲ್ಲ ಅಭ್ಯಾಸ ಎಲ್ಲಿದೆ ಅಲ್ವಾ, ಯಾವಾಗಲೂ ಮಾಡ್ತಾಯಿದ್ರೇ.
ತೂಕ ಅಲ್ಲೇನಮ್ಮ ನೆನ್ನೆ?
ಹಾಂ, ತೂಕ ಇತ್ತಮ್ಮ, ತೂಕ ಇತ್ತು, ಕತ್ತೆಲ್ಲ ನೋವು ಬಂತು.
ಹಾಂ, ಎತ್ಕೊಂಡು ಹೋಗ್ತಿದ್ದೆ ಹೆಂಗ ಗಾಡಿ ಬಂದು ನಮ್ಮ ಮಂಟ್ಯಾಕ ಹೋಗಿ.
ಹ್ಞೂ, ಹಳ್ಳಿ ಲೈಫ್ ನೋಡಿ, ಈ ಕಡೆ ಎಲ್ಲ ಫುಲ್ ಹಳ್ಳಿ, ಈ ಕಡೆ ಎಲ್ಲ ಫುಲ್ ಸಿಟಿ, ಒಂಥರ ಡಿಫ್ರೆಂಟು. ಎಲ್ಲ ಥರ ಲೈಫ್ನು ಎಂಜಾಯ್ ಮಾಡಬೇಕು ಅಲ್ವಾ, ಬರೀ ಯಾವಾಗಲೂ ಒಂದೇ ಥರ ಇರೋದಲ್ಲ. ಆ್ಯಂಡ್ ನೋಡಿ, ಇದೆಲ್ಲ ಫುಲ್ ಅವ್ರದ್ದೇನೆ. ಮೂರಿದೆ ಹಸು ಮತ್ತು ಎರಡು ಚಿಕ್ಕ ಚಿಕ್ಕದು ಅದ್ರದ್ದು ಕರು ಇದೆ. ಅದು ಎನಿ ಟೈಮ್ ಯಾರಾದರೂ ಒಬ್ರು ಅಲ್ಲಿ ಇರಲೇಬೇಕಂತ, ಯಾಕಂದರೆ ಮೂರು ಟೈಮ್ ಅದಕ್ಕೆ ಸೊಪ್ಪು, ಜೋಳ ಕಡ್ಡಿ ಏನಾದರೂ ಒಂದು ಸ್ವಲ್ಪ ಹುಲ್ಲು ಅದು ಇದು ಏನೋ ಹಾಕ್ಕೊಂಡು ನೋಡ್ಕೊತಾರಂತೆ. ಹಾಗೆ ನೋಡಿ, ಇವೆರಡು ಅದ್ರ ಚಿಕ್ಕ ಪಾಪುಗಳು ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿತ್ತು. ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಒಂದು ಬ್ರೌನ್ ಕಲರು ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ ಎರಡಿತ್ತು. ಎರಡೂ ಕೂಡ ತುಂಬ ಮುದ್ದು ಮುದ್ದಾಗಿ ಚೆನ್ನಾಗಿತ್ತು. ಈ ಪ್ರಾಣಿಗಳೇ ಒಂಥರ ಅಲ್ವಾ, ನಾವು ಅವ್ರ ಅವ್ರ ಜೊತೆ ಯಾವ ರೀತಿಯಾಗಿರ್ತೀವೋ ಅವು ನಮ್ಮ ಜೊತೆ ಅದೇ ರೀತಿಯಲ್ಲೇ ಇರ್ತವೆ. ನೋಡಿ, ಏನು ಮಾಡಿದ್ರು ಸುಮ್ಮನೆ ಇದೆ. ಒಂಥರ ಚೆನ್ನಾಗಿರುತ್ತೆ ಲೈಫ್ ಇದು. ಆ್ಯಂಡ್ ಅವತ್ತು ನೈಟು ಬೋಟಿ ಬೋಟಿ ಮಾತ್ರ ಸಖತ್ತಾಗಿತ್ತು. ಚಿಕನ್ನು, ಮಟನ್ನು ಮತ್ತು ಬೋಟಿ, ಪಾಯಸ, ಅನ್ನ ರಸ ಎಲ್ಲ ಸ್ವಲ್ಪ ಉಳಿದಿತ್ತು. ಅದು ಅವತ್ತು ನೈಟು ಅದನ್ನೇ ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ನೈಟ್ ಅಲ್ಲೇ ಸ್ಟೇ ಆದ್ವಿ. ನೋಡಿ, ಚಿಕನ್ನು, ಮಟನ್ನು ಮತ್ತು ಬೋಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಬೋಟಿ ಅಂತೂ ಸಖತ್ತಾಗಿತ್ತು. ನಾನು ಯಾವತ್ತೂ ತಿಂದಿರಲಿಲ್ಲ, ಬಟ್ ಇವತ್ತು ಮಾತ್ರ ಸಖತ್ತಾಗಿ ಮಾಡಿದರು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹಸಿ ಬಟಾಣಿ ಎಲ್ಲ ಹಾಕಿ ಮಾಡಿದರು. ನೋಡಿ, ನಾನು ಸ್ವಲ್ಪ ಲೈಟಾಗಿ ಅನ್ನ ರಸ ಮತ್ತು ಸ್ವಲ್ಪ ಪಾಯಸ, ಎರಡು ಕಬಾಬ್ ಹಾಕ್ಕೊಂಡು ತಿಂದೆ ಅಷ್ಟೇ. ಅವತ್ತು ನೈಟು ಲೈಟಾಗಿ ಊಟ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರಿ. ನಮ್ಮಮ್ಮ ಬೋಟಿ ಹಾಕ್ಕೊಂಬಂದಿದ್ರು. ಎಲ್ಲಮ್ಮ ಸ್ವಲ್ಪ ಕೊಡು ಟೇಸ್ಟ್ ಮಾಡೋಣ ಅಂತ ತಿಂತಾ ಇದ್ದೆ ನಾನು ತಗೊಂಡು ಈಸ್ಕೊಂಡು. ಅವತ್ತು ನೈಟ್ ಅಲ್ಲೇ ಇದ್ದು ಮತ್ತು ಬ ಬೆಳಗ್ಗೆನೆ ಅವ್ರ ತಂಗಿ ನನ್ನ ತಂಗಿ ಮನೆಯಲ್ಲಿ ಬೆಳಗ್ಗೆ ಬಾಗಿಲಿಟ್ರು ಅವರು, ಪಾಯ ಹಾಕಿದ್ರು ಮನೆ ಕಟ್ಟೋಕ್ಕೆ. ಹಾಗೆ ಬಾಗಿಲಿಟ್ರು. ಅದು ಬೆಳಗ್ಗೆ ಐದು ಗಂಟೆಗೆ ಎದ್ದು ಅವಳಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಿದ್ಲು. ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ನೋಡಿ ಎಂಜಾಯ್ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you for watching. Keep support. See you next vlog. Bye.